ಗುಜರಾತ್ನ ಕಚ್ನಲ್ಲಿ ಅತಿದೊಡ್ಡ ಹಾವುಗಳಲ್ಲಿ ಒಂದಾದ ವಾಸುಕಿ ಇಂಡಿಕಸ್ ಪಳವಳಿಕೆ ಪತ್ತೆಯಾಗಿದೆ. ಇದು 11ರಿಂದ 15 ಮೀಟರ್ ಉದ್ದವಿತ್ತು ಮತ್ತು 47 ಮಿಲಿಯನ್ ವರ್ಷಗಳ ಹಿಂದೆ ವಾಸಿಸ್ತಾ ಇತ್ತು ಅಂತ ಅಂದಾಜಿಸಲಾಗಿದೆ. ಗುಜರಾತ್ನ ಕಚ್ ಪ್ರದೇಶದಲ್ಲಿ ವಿಜ್ಞಾನಿಗಳು ಇದುವರೆಗೆ ಅಸ್ತಿತ್ವದಲ್ಲಿದ್ದ ಅತಿದೊಡ್ಡ ಹಾವುಗಳಲ್ಲಿ ಒಂದೆಂದು ನಂಬಲಾಗೋ ಹಾವಿನ ಪಳವಳಿಕೆಗಳನ್ನು ಕಳೆದ ವರ್ಷ ಪತ್ತೆ ಮಾಡಿದ್ದರು. ಈಗ ಅದರಲ್ಲಿನ ಹೆಚ್ಚು ವಿವರಗಳು ಬಹಿರಂಗವಾಗಿದೆ. ಪತ್ತೆಯಾಗಿರೋ ಪಳವಳಿಕೆಗಳು ಇದುವರೆಗೆ ಬದುಕಿರೋ ಅತಿದೊಡ್ಡ ಹಾವುಗಳಲ್ಲಿ ಒಂದರ ಬೆನ್ನುಮೂಳೆಗೆ ಸೇರಿರಬಹುದು ಎಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ರೂರ್ಕಿಯ ಹೊಸ ಸಂಶೋಧನೆ ತಿಳಿಸಿದೆ. ವಾಸುಕಿ ಇಂಡಿಕಸ್ ಎಂದು ಹೆಸರಿಸಲಾದ ಹೊಸದಾಗಿ ಗುರುತಿಸಲಾದ ಹಾವಿನ ಪ್ರಭೇದವು 11ರಿಂದ 15 ಮೀಟರ್ ಉದ್ದವಿತ್ತು ಎಂದು ಅಂದಾಜಿಸಲಾಗಿದೆ. ಗುಜರಾತ್ನ ಕಚ್ನಲ್ಲಿರೋ ಪನಂಧ್ರೋ ಲಿಗ್ನೈಟ್ ಗಣಿಯಲ್ಲಿ ಪಳವಳಿಕೆಗಳು ಪತ್ತೆಯಾಗಿವೆ. ಈ ಸಂಶೋಧನೆಗಳಲ್ಲಿ 27 ಉತ್ತಮವಾಗಿ ಸಂರಕ್ಷಿಸಲ್ಪಟ್ಟ ಕಶೇರುಖಂಡಗಳು ಅಥವಾ ಬೆನ್ನುಮೂಳೆಗಳು ಸೇರಿವೆ. ಇದು ಸಂಶೋಧಕರಿಗೆ ಹಾವಿನ ಗಾತ್ರವನ್ನು ಅಂದಾಜು ಮಾಡಲು ಅವಕಾಶ ಮಾಡಿಕೊಟ್ಟಿದೆ. ವಾಸುಕಿ ಇಂಡಿಕಸ್ ಸುಮಾರು 47 ಮಿಲಿಯನ್ ವರ್ಷಗಳ ಹಿಂದೆ ಮಧ್ಯ ಇಯಾಸಿಸ್ ಅವಧಿಯಲ್ಲಿ ವಾಸಿಸ್ತಾ ಇತ್ತು ಅಂತ ನಂಬಲಾಗಿದೆ. ಈ ಹಾವು ಮ್ಯಾಟ್ರೋಯಿಡ್ ಕುಟುಂಬಕ್ಕೆ ಸೇರಿದ್ದು, ಇದು ಡೈನೋಸಾರ್ ಯುಗದಲ್ಲಿ ಅಸ್ತಿತ್ವದಲ್ಲಿದ್ದ ಭೂಮಂಡಲದ ಹಾವುಗಳ ಅಳಿವಿನಂಚಿನಲ್ಲಿರೋ ವಂಶಾವಳಿಯಾಗಿದೆ. ಅಂದಾಜಿನ ಪ್ರಕಾರ ವಾಸುಕಿ ಇಂಡಿಕಸ್ 11ರಿಂದ 15 ಮೀಟರ್ ಉದ್ದವನ್ನು ತಲುಪಿರಬಹುದು. ವಿಜ್ಞಾನಿಗಳು ಇದು ನಿಧಾನವಾಗಿ ಚಲಿಸೋ, ಹೊಂಚುದಾಳಿ ನಡೆಸೋ ಪರಭಕ್ಷಕ ಎಂದು ನಂಬಿದ್ದಾರೆ. ಆವಿಷ್ಕಾರದ ಭೌಗೋಳಿಕ ಸನ್ನಿವೇಶವು ವಾಸುಕಿ ಇಂಡಿಕಸ್ ಜೌಗು ಪರಿಸರದಲ್ಲಿ ವಾಸಿಸ್ತಾ ಇತ್ತು ಅಂತ ಸೂಚಿಸಲಾಗಿದೆ. ವಾಸುಕಿ ಇಂಡಿಕಸ್ನ ಆವಿಷ್ಕಾರವು ಭಾರತದ ಇತಿಹಾಸಪೂರ್ವ ಪರಿಸರ ವ್ಯವಸ್ಥೆಗಳು ಮತ್ತು ಹಾವುಗಳ ವಿಕಾಸದ ಬಗ್ಗೆ ಅಮೂಲ್ಯವಾದ ಒಳನೋಟವನ್ನು ಒದಗಿಸುತ್ತೆ. ಈ ಸಂಶೋಧನೆಯು ಭಾರತದಲ್ಲಿ ನಡೆದ ಕಾರಣ ಇಂಡಿಕಸ್ ಎಂಬ ಹೆಸರನ್ನು ಸೇರಿಸಲಾಗಿದೆ. ಈ ಆವಿಷ್ಕಾರವು ವೈಜ್ಞಾನಿಕ ಸಮುದಾಯದಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಉತ್ಸಾಹವನ್ನು ಉಂಟು ಮಾಡಿದೆ. ಈ ಸಂಶೋಧನೆಗಳನ್ನು ಸೈಂಟಿಫಿಕ್ ರಿಪೋರ್ಟ್ ಜರ್ನಲ್ನಲ್ಲಿ ಪ್ರಕಟಿಸಲಾಗಿದೆ. ಸಂಶೋಧಕರು ಈ ಹೊಸದಾಗಿ ಪತ್ತೆಯಾದ ಹಾವಿನ ಪ್ರಭೇದಕ್ಕೆ ಹಿಂದೂ ದೇವತೆ ಶಿವನ ಕುತ್ತಿಗೆಯ ಸುತ್ತ ಇರೋ ಪೌರಾಣಿಕ ಹಾವಿನ ನಂತರ ವಾಸುಕಿ ಇಂಡಿಕಸ್ ಎಂದು ಹೆಸರಿಸಿದ್ದಾರೆ ಮತ್ತು ಅದರ ಆವಿಷ್ಕಾರದ ದೇಶವಾದ ಭಾರತವನ್ನು ಉಲ್ಲೇಖಿಸಿದ್ದಾರೆ. ವಿ ಇಂಡಿಕಸ್ ಈಗ ಅಳಿದುಳಿದ ಮ್ಯಾಡ್ಭೋಯಿಡ್ ಕುಟುಂಬದ ಭಾಗವಾಗಿದ್ದು, ಆಫ್ರಿಕಾ, ಯುರೋಪ್ ಮತ್ತು ಭಾರತ ಸೇರಿದಂತೆ ವಿಶಾಲ ಭೌಗೋಳಿಕ ಪ್ರದೇಶದಲ್ಲಿ ವಾಸಿಸ್ತಾ ಇದೆ ಅಂತ ತಿಳಿದು ಬಂದಿದೆ ಎಂದು ಅವರು ಹೇಳಿದರು. ಈ ಕುರಿತು ನಿಮ್ಗೇನನ್ಸುತ್ತೆ? ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.